ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ದೀರ್ಘಕಾಲ ಬದುಕುವ ರಾಶಿ ನಕ್ಷತ್ರದವರು ನೋಡ್ರಿ, ನೂರಾರು ವರ್ಷಗಳ ಕಾಲ, 100 ವರ್ಷ, 105 ವರ್ಷ, 110 ವರ್ಷ, 120 ವರ್ಷ, 122 ವರ್ಷಗಟ್ಟಲೆ ಮನುಷ್ಯ ಬದುಕಿದ್ದಾನೆ, 130 ವರ್ಷಗಟ್ಟಲೆನು. ಈ ಸಾಕಷ್ಟು ಇನ್ನು ಅದಕ್ಕಿಂತನೂ ಮೇಲೇನೂ ಬದುಕಿರೋರು ಹೊರದೇಶಗಳಲ್ಲಿ, ನಮ್ಮ ದೇಶಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ನಾವು ಕೇಳಿರ್ತೀವಿ. ಅಂದರೆ ನಮ್ಮ ಆರೋಗ್ಯ ನಮ್ಮ ಕೈನಲ್ಲಿ. ನಾವೇನು ಆಹಾರ ಪದ್ಧತಿಗಳು ತಗೊತೀವೋ ಅದ್ರ ಮೇಲೆ ನಮ್ಮ ಆಯುಷ್ಯು ನಿಂತಿರುತ್ತೆ, ಆರೋಗ್ಯ ನಿಂತಿರುತ್ತೆ. ನಮ್ಮ ದೇಹದಲ್ಲಿ ಬಾಡಿ ಒಳಗಡೆ ಹಾರ್ಟು, ಕಿಡ್ನಿ, ಲಿವರು, ಲಂಗ್ಸುಗಳು, ಮೆಟಬಾಲಿಸಮ್ಮು ಮತ್ತು ಪ್ಯಾಂಕ್ರಿಯಾಸುಗಳು ಮತ್ತು ಹೊಟ್ಟೆನ ಚೆನ್ನಾಗಿಟ್ಕೊಂಡ್ರೆ ಖಂಡಿತವಾಗ್ಲೂ ದೀರ್ಘಕಾಲ ಮನುಷ್ಯ ಬದುಕಬೋದು. ಆಹಾರವೇ ಔಷಧಿ ಆಗಬೇಕು, ಔಷಧಿ ಆಹಾರ ಆಗಬಾರ್ದು. ವೇದ ಸುಳ್ಳಾದರೂ ಗಾದೆ ಅಂತೂ ಯಾವತ್ತೂ ಸುಳ್ಳಾಗಲ್ಲ. ಹಿರಿಯರು ಹೇಳಿದರೆ ಆಹಾರವೇ ಔಷಧಿ ಆಗಬೇಕು ಅಂತ, ಸತ್ಯ ಅದು. ಒಂದು ಪಕ್ಷ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ನೋಡ್ರಿ ಎಷ್ಟು ಚೆನ್ನಾಗಿ ಬರೆದೋಗಿದ್ದಾರೆ. ಅದಕ್ಕೋಸ್ಕರ ಎಷ್ಟೋ ಜನಗಳು, ಅಲ್ಲ ಗುರುಗಳೇ ನಾವು ಕುಡಿತೀವಿ, ನಾನು 30 ವರ್ಷದಿಂದ, 40 ವರ್ಷದಿಂದ, 45, 50 ವರ್ಷದಿಂದ ಕುಡಿತಾನೇ ಇದ್ದೀನಿ, ನಾನು ಆರೋಗ್ಯವಾಗಿದ್ದೀನಲ್ಲ ಅಂತ ಹೇಳ್ತಾರೆ. ಇನ್ನೂ ಎಷ್ಟೋ ಕಡೆ ನೋಡಿದ್ದೀನಿ, ಬರೀ ಹಸಿರು ತರಕಾರಿಗಳು, ಕಾಯಿ ಪಲ್ಯಗಳು, ಬರೀ ವೆಜಿಟೇಬಲ್ಸ್, ಬರೀ ಹಸಿರು ತರಕಾರಿಗಳೇ ತಿನ್ಕೊಂಡು ನನಗೆ ಹಾರ್ಟ್ ಡಿಸೀಸಸ್ ಇತ್ತು, ಕಿಡ್ನಿ ಸಮಸ್ಯೆ ಇತ್ತು, ಲಿವರ್ ಸಮಸ್ಯೆ ಇತ್ತು, ಕ್ಯಾನ್ಸರ್ ಇತ್ತು, ಇನ್ನೊಂದು ಮತ್ತೊಂದು ಎಲ್ಲ ಕಾಯಿಲೆಗಳು, BP ಇತ್ತು, ಶುಗರ್ ಇತ್ತು, ಥೈರಾಯ್ಡ್ ಇತ್ತು, ಎಲ್ಲ ಕಾಯಿಲೆಗಳಿತ್ತು. ಮೆಡಿಸನ್ ನುಂಗಿ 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 ಸಾಕಾಗಿ ಇವಾಗೆಲ್ಲ ಬಿಟ್ಟುಬಿಟ್ಟು ಬರೀ ಹಸಿರು ತರಕಾರಿಗಳು, ತರಕಾರಿ ಸೊಪ್ಪು ಸದೆ ಹಸಿದು ಹಸಿದೆ ತಿಂದು ನನಗೆಲ್ಲ ಆರೋಗ್ಯ ವಾಪಸ್ ಬಂದಿದೆ, ನಾನು ಆರೋಗ್ಯವಾಗಿದ್ದೀನಿ, ಎಲ್ಲ ಕಾಯಿಲೆಗಳು ವಾಸಿಯಾಗಿದ್ದಾವೆ ಅಂತ ಟಿವಿಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಮೊನ್ನೆ ಯಾವುದೋ ಒಂದು ಎಪಿಸೋಡ್ಸ್ ನೋಡ್ತಾ ಇದ್ದೆ, ಯಾವುದೋ ತಮಿಳ್ನಾಡು ಕೇರಳದಲ್ಲ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲೇನೋ, ಈ ಇಂಜಿನ್ ಆಯಿಲು, ಸ್ಕೂಟ್ರದು ಕಾರಿಂದು ಇಂಜಿನ್ ಆಯಿಲ್ಲು ನಾನು ಅದನ್ನೇ ಕುಡಿತೀನಿ, ಅದೇ ನನಗೆ ಆಹಾರ ಅಂತ ಯಾವುದೋ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದ. ನೋಡ್ರಿ, ಎಷ್ಟು ವಿಸ್ಮಯ, ಎಷ್ಟು ವಂಡರ್ ಇದ್ದಾವೆ ಅಂತ. ಒಂದು ಹೇಳ್ತೀನಿ, ನಿಮ್ಮ ನಿಮ್ಮ ಬಾಡಿಯಲ್ಲಿ ಆರ್ಗನ್ಸುಗಳು ಮತ್ತು ನಮ್ಮ ಬಾಡಿಯಲ್ಲಿ ಸೆಲ್ಸು, ಜೀವಕೋಶಗಳು ಹೆಂಗೆ ಸಪೋರ್ಟ್ ಮಾಡ್ತಾವೋ ಅಷ್ಟು ನಮಗೆ ಆರೋಗ್ಯ ಇರುತ್ತೆ. ಕಿಡ್ನಿ ಚೆನ್ನಾಗಿರಬೇಕು, ಲಿವರ್ ಚೆನ್ನಾಗಿರಬೇಕು, ಹಾರ್ಟ್ ಚೆನ್ನಾಗಿರಬೇಕು, ಮತ್ತು ಇಂಟೆಸ್ಟೈನ್ಗಳು, ಹೊಟ್ಟೆ ಚೆನ್ನಾಗಿರಬೇಕು. ನಮ್ಮ ದೇಹದ ದೇವಸ್ಥಾನನೇ ಹೊಟ್ಟೆ ಅಂತ ಹೇಳ್ತೀವಿ. ಅದಕ್ಕೆ ಹಿರಿಯರು ಹೇಳ್ತಾರೆ, ಫಾಸ್ಟಿಂಗು, ಉಪವಾಸ ಇರೋದು ಪ್ರಾಕ್ಟೀಸ್ ಮಾಡಿರಿ. ಏಕಾದಶಿ ದಿನ, ಏಕಾದಶಿ ತಿಥಿ ಅಂತ ಬರುತ್ತೆ 15 ದಿನಕ್ಕೊಂದ್ಸರಿ. ಏಕಾದಶಿ ತಿಥಿ ದಿನ ಉಪವಾಸ ಇದ್ದಷ್ಟು ಭಾಳ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹಿರಿಯರು ಹೇಳಿರೋದು ಸತ್ಯ ನೋಡ್ರಿ. ಅದೆಲ್ಲ ಎಷ್ಟು ಉಪವಾಸ ಮಾಡ್ತೀವೋ ಆರೋಗ್ಯ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕಾರ್ಬೋಹೈಡ್ರೇಟ್ಸ್ ಎಲ್ಲ ಆಹಾರದಲ್ಲೂ ಇದೆ ಇವತ್ತು. ರಾಗಿ ಮುದ್ದೆ, ಜೋಳದ ರೊಟ್ಟಿ, ಗೋಧಿ, ಪ್ರತಿಯೊಂದು ಗ್ರೈನ್ಸ್ ಕಾಳುಗಳಲ್ಲೂ ನಾವು ಎಲ್ಲದರಲ್ಲೂ ಕಾರ್ಬೋಹೈಡ್ರೇಟ್ಸ್ ಇಲ್ದಲೇ ಬರೋದೇ ಇಲ್ಲ. ಶುಗರ್ ನೋಡ್ರಿ, ಸಕ್ಕರೆ, ಬೆಲ್ಲ, ಮೈದಾ, ಶುಗರ್ಗಳು ಇವೆಲ್ಲ ಜಾಸ್ತಿ ತಿಂದುಬಿಟ್ಟಾಗ ಮನುಷ್ಯನಿಗೆ ಆಬ್ವಿಯಸ್ಲಿ ಶುಗರ್ಗಳು, BP ಇನ್ನೊಂದು ಮತ್ತೊಂದು ಬಂದ್ಬಿಡ್ತವೆ. ಅಲ್ಲಿಂದ ಶುರುವಾಗ್ತವೆ ಮನುಷ್ಯನಿಗೆ ಹಾರ್ಟ್ ಡಿಸೀಸಸ್ಸು, ಆ ಬ್ಲಾಕೇಜ್ ಆಯಿತು, ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆಗಳು, ಪ್ರತಿಯೊಂದು ನರಗಳ ಸಮಸ್ಯೆ, ಕಣ್ಣಿನ ದೃಷ್ಟಿ ಸಮಸ್ಯೆಗಳು, ಇವೆಲ್ಲ ಯಾಕೆ ಬರುತ್ತೆ ಅಂದರೆ ಮೊದಲು ಮೇಯ್ನಾಗೆ ಶುಗರ್ ಬಂದ್ಬಿಡ್ತು ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗ್ತಾ ಹೋಗ್ಬಿಡುತ್ತೆ ಮನುಷ್ಯನಿಗೆ ಒಂದೊಂದೇ ಒಂದೊಂದೇ. ಎಷ್ಟೋ ಜನ ಎಷ್ಟೆಷ್ಟೋ ಮೆಡಿಸಿನ್ಗಳು ನುಂಗ್ತಿರ್ತಾರೆ, ಎಷ್ಟೋ ಮೆಡಿಸಿನ್ಗಳು ನುಂಗ್ತಿರ್ತಾರೆ, ಆದರೂ ಅದು ಕಂಟ್ರೋಲಿಗೆ ಬರಲ್ಲ. ಯಾವಾಗ ಸಕ್ಕರೆ, ಬೆಲ್ಲ, ಮೈದಾ ಅಂಶದಿರೋದು ತಿಂದಾಗ ಮತ್ತೆ ರೈಸ್ ಆಗುತ್ತೆ, ಮತ್ತೆ ಕಡಿಮೆ ಆಗೋದು, ವೇರಿಯೇಷನ್ ಆಗ್ತಾನೇ ಇರುತ್ತೆ. ಆಹಾರ ಪದ್ಧತಿನ ಸರಿಯಾದ ಕ್ರಮದಲ್ಲಿ ತಿಂದಾಗ ಮನುಷ್ಯ ಉತ್ತಮವಾಗಿ ಆರೋಗ್ಯದಿಂದ ಬದುಕಲಿಕ್ಕೆ ಸಾಧ್ಯ, ದೀರ್ಘಾಯುಷ್ಯಗಳಾಗಿ ಬದುಕಬೋದು, ನಮ್ಮಲ್ಲೇ ಇರುತ್ತೆ. ಇನ್ನು ಜಾತಕದ ಪ್ರಕಾರ ನಾವು ಹೇಳೋದಾದರೆ, ಎಸ್ಪೆಷಲಿ ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದದಲ್ಲನ್ನು ಹುಟ್ಟಿರ್ರಿ, ಈ 5ನೇ ಮನೆ, 9ನೇ ಮನೆ, 11ನೇ ಮನೆ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, 5, 9, 11 ಆರೋಗ್ಯ ಕೊಡುವಂಥ ಮನೆ, ಇಮ್ಯುನಿಟಿ ಬರುವಂಥ ಮನೆಗಳು. ಅದೇ ಏನಾದರೂ 1ನೇ ಮನೆ, 3ನೇ ಮನೆ, 4ನೇ ಮನೆ, 6ನೇ ಮನೆ, 8ನೇ ಮನೆ, 10ನೇ ಮನೆ, 12ನೇ ಮನೆ ಬಂತು ಅಂದರೆ ಅನಾರೋಗ್ಯದ ಸಮಸ್ಯೆ, ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಪದೇ ಪದೇ ಮೆಡಿಸಿನ್ ನುಂಗೋದು, ಆಪ್ರೇಷನ್ಸು, ಸರ್ಜರೀಸು, ಆಕ್ಸಿಡೆಂಟ್ಸುಗಳು, ಅಪಘಾತಗಳು, ದೀರ್ಘ ಕಾಯಿಲೆಗಳು ಅಂತೀವಿ.
ದೀರ್ಘ long term diseases, bed ridden ಆಗೋದು, ಇದೆಲ್ಲ ರಿಲೇಟೆಡ್ಸ್ ಇರುತ್ತೆ. ಹಂಗಾಗಿ ಅದು ಜಾತಕದ್ದು ಒಂದು ಕಡೆ ಇರಲಿ ಬಿಡಿ. ನಮಗೆ 5ನೇ ಮನೆ, 9ನೇ ಮನೆ, 11ನೇ ಮನೆ ಬಂದೈತೆ ಅಂತಂದ್ಬಿಟ್ಟು ಸಿಕ್ಕಿದ್ದೆಲ್ಲ ಬೇಕ್ರಿ ಐಟಮ್ಸು, ಸಿಕ್ಕಿದ್ದೆಲ್ಲ ಪಿಜ್ಜಾ, ಬರ್ಗ್ಲರು, ಗೋಬಿ ಮಂಚೂರಿ, ಮೈದಾ, ಸಕ್ಕರೆ, ಬೆಲ್ಲ ಐಟಮ್ಸುಗಳೆಲ್ಲ ತಿಂದುಬಿಟ್ರೆ ಬಂದುಬಿಡುತ್ತೆ ಶುಗರು, BPಗಳು, ಇನ್ನೊಂದು ಮತ್ತೊಂದು. ಅದರಿಂದ ಎಲ್ಲ ಸ್ಟಾರ್ಟ್ ಆಗ್ತವೆ. ಹಂಗಾಗಿ ದೀರ್ಘಾಯುಷ್ಯಗಳಾಗಬೇಕಂದ್ರೆ ನಿಮ್ಮ ಬಾಡಿಯಲ್ಲಿರೋ ಆರ್ಗನ್ಸ್ಗಳು ಚೆನ್ನಾಗೆ ಕೆಲಸ ಮಾಡಬೇಕು, ಅದನ್ನು ಚೆನ್ನಾಗಿ ಇಟ್ಕೊಬೇಕು. ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ದೇಹದ ಪ್ರಕೃತಿ, ಬಾಡಿ ಆರ್ಗನ್ಸ್ಗಳು, ಸೆಲ್ಸ್ಗಳಾಗಿರ್ಬೋದು, ಹಾರ್ಟು, ಲಿವರು, ಕಿಡ್ನಿ ಫಂಕ್ಷನ್. ಒಬ್ಬೊಬ್ರಿಗೆ ಒಂದು ತಿಂದರೆ ಆಗಲ್ಲ, ಒಬ್ರಿಗೆ ಇನ್ನೊಂದು ತಿಂದರೆ ಆಗಲ್ಲ. ಒಬ್ಬರು ಕಫ, ಒಬ್ಬರು ಪಿತ್ತ ಪ್ರಕೃತಿ, ಇನ್ನೊಬ್ಬರಿಗೆ ವಾತ ಪ್ರಕೃತಿ, ಆ ರೀತಿ ಇರುತ್ತೆ. ಆಹಾರದಲ್ಲಿ ನಾವು ಎಲ್ಲ ಕಂಟ್ರೋಲ್ ಮಾಡ್ಕೊಬೇಕು. ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲೇ ಇರೋದು, ಯಾವ ಡಾಕ್ಟರ್ಸುಗಳ ಕೈನಲ್ಲಿ ಇರಲ್ಲ. ನಾವು ಆಹಾರವೇ ಔಷಧಿಯಾಗಿ ಮಾರ್ಪಟ್ಟಾಗ ಮಾತ್ರ ದೀರ್ಘಕಾಲ ಬದುಕಲಿಕ್ಕೆ ಸಾಧ್ಯ. ಹಂಗಾಗಿ ಹೆಚ್ಚಾಗಿ ತರಕಾರಿಗಳು, ಸೊಪ್ಪು ಇವನ್ನ ಹೆಚ್ಚಾಗಿ ಬಳಸಿ. ಕಾಯಿ ಪಲ್ಯಗಳಂದರೆ ತರಕಾರಿಗಳು, ವೆಜಿಟೇಬಲ್ಸಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್ಗಳಿರಲ್ಲ, ಶುಗರ್ ಇರಲ್ಲ. ಹಂಗಾಗಿ ತರಕಾರಿಗಳು ಬೇಯಿಸಿ ಅದನ್ನು ಹೆಚ್ಚಾಗಿ ತರಕಾರಿಗಳು, ಸೊಪ್ಪು ಇವನ್ನ ಬಳಸಬೇಕು ಆಹಾರದಲ್ಲಿ. ಆವಾಗ ಉತ್ತಮ ಆರೋಗ್ಯ ಬರಲಿಕ್ಕೆ ಸಾಧ್ಯ. ದೀರ್ಘಕಾಲ ಬದುಕುವ ರಾಶಿ ನಕ್ಷತ್ರದವ್ರು ಯಾರಪ್ಪ ಅಂತಂದರೆ ತುಂಬ ಜನ ಇದ್ದಾರೆ, ತುಂಬ ಇದ್ದಾರೆ. 100 ವರ್ಷ, 110, 120, 122 ಹಂಗೆಲ್ಲ ಬದುಕಿರೋರು. ಅದರಲ್ಲಿ ಈ ತುಲಾ ರಾಶಿಯವರು, ಈ ಮಕರ ರಾಶಿಯವರು, ಕುಂಭ ರಾಶಿನವರು ಈ ಒಂದು ರಿಲೇಟೆಡ್ಸ್ಗೆ ಬಂದೇ ಬರ್ತಾರೆ. ದೀರ್ಘಕಾಲ ಬದುಕುವ ರಾಶಿ ನಕ್ಷತ್ರದವರು ಒಂದು 100ಕ್ಕೆ ಒಂದು 2ರಿಂದ 5% ಆಫ್ the peoples. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.